Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು 5 ಗಂಟೆಗೆ ಎದ್ದು 5:45ಗೆ ನಾನು ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ. ನಾನು ನೀತು ಇಬ್ಬರೇ. ಪ್ರಮೋದ್ ಅವ್ರು ಏನು ಬರ್ತಾ ಇಲ್ಲ, ಅಪ್ಪನ ಕರ್ಕೊಂಡು ಹೋಗ್ತಿದ್ದೀನಿ. ಆ್ಯಂಡ್ ಗಾಡೀಲಿ ಹೋಗ್ತಾ ಇದ್ದೀನಿ. ಅಲ್ಲೇ ಪಾರ್ಕ್ ಮಾಡಿ ಅಲ್ಲಿಂದ ನಾನು ಬೆಂಗಳೂರಿಗೆ ಹೋಗ್ತೀನಿ, ಯಾಕಂದರೆ ಶೂಟ್ ಇದೆ. ಸೊ ಅದಕ್ಕೋಸ್ಕರ ನಾನು ನೀತುಗೇನು ಹೇಳಿರಲಿಲ್ಲ, ಯಾಕಂದರೆ ನೆನ್ನೆನೂ ಬಂದಿಲ್ಲಲ್ಲ, ಸೊ ಬೇಡ ಅಂದ್ಕೊಂಡಿದ್ದೆ. ಆಮೇಲೆ ಹೇಳಿದೆ. ಸೊ ಆಮೇಲೆ ಆಯಿತು ಓಕೆ ಅಂದ್ಬಿಟ್ಟು ಅಣ್ಣನೂ ಕಾಲ್ ಮಾಡಿ ಕೇಳಿದ್ಮೇಲೆ ಹೋಗ್ಬಿಟ್ಟು ಬನ್ನಿ ಅಂದರು. ಅದಕ್ಕೆ ಹೋಗ್ಬಿಟ್ಟು ಬರ್ತೀವಿ. ಸೊ ಬನ್ನಿ, let's go. First time ಶೂಟ್ಗೆ ಪ್ರಮೋದ್ ಅವ್ರನ್ನ ಬಿಟ್ಟು ಹೋಗ್ತಾ ಇದ್ದೀನಿ. ಯಾವ ರೀತಿ ವೀಡಿಯೋ ಮಾಡ್ಕೊಬರ್ತೀವಿ, ಹೆಂಗೆ ಹೋಗ್ಬಿಟ್ಟು ಬರ್ತೀವಿ ನೋಡೋಣ, ಗೊತ್ತಿಲ್ಲ. JP Nagar ಅಲ್ವಾ, ಆರಾಮ್ಸೆ ಹೋಗ್ಬಿಟ್ಟು ಬರ್ತೀನಿ, ಏನಿಲ್ಲ. ಅಂದರೆ ಲೊಕೇಶನ್ ಎಲ್ಲೇ ಹೇಳಿದ್ರು ಕರೆಕ್ಟಾಗಿ ಹೋಗ್ತೀನಿ. ಆದರೆ ಜೊತೇಲಿ ಯಾರಾದರೂ ಇದ್ದರೆ ನಮಗೆ ಒಳ್ಳೇದಲ್ವಾ. ಸೊ ಒಬ್ಬೊಬ್ಬರೇ ಓಡಾಡಬಾರ್ದು ಜಾಸ್ತಿ ಅಂತ ಅಷ್ಟೇ. ಎಸ್ ಬನ್ನಿ ಗೈಸ್, ಹೊರಡೋಣ. ಅವಳು ರೆಡಿಯಾಗಿದ್ದಾಳೆ, ಟೈಮ್ ಆಗಿಬಿಡುತ್ತೆ. ಟ್ರೈನು 6:45ಗಿರೋದು. ನಾನೀಗ 1/4 ಗಂಟೆಗೆ ರೈಲ್ವೆ ಸ್ಟೇಷನಲ್ಲಿ ಹೋಗಿ ಪಾರ್ಕ್ ಮಾಡಿರಬೇಕು. ಬನ್ನಿ. ನಾನು ಗಾಡಿನ ರೈಲ್ವೆ ಸ್ಟೇಷನಲ್ಲೇ ಪಾರ್ಕ್ ಮಾಡಿದೆ. ಸದ್ಯ ಅವರು ಲೇಡೀಸ್ಗೆ ಈ ಕಡೆನೇ ಪಾರ್ಕ್ ಮಾಡಿಸ್ತಾಯಿದ್ರು, ಯಾಕಂದರೆ ಆ ಕಡೆ ಜೆಂಟ್ಸ್ ಎಲ್ಲ ಪಾರ್ಕ್ ಮಾಡಿರ್ತಾರೆ, ತೆಗಿಯೋಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಪಾಪ ಅವರು ಆ ಥರದಲ್ಲೇ ಪಾರ್ಕ್ ಮಾಡಿಸಿ ಕಳಿಸಿದ್ರು. 5 ಮಿನಿಟ್ಸ್ ಲೇಟ್ ಆಗಿದ್ರು ಟ್ರೈನ್ ಮಿಸ್ ಆಗ್ತಿತ್ತು. ಸದ್ಯ ಸಿಕ್ತು, ಹತ್ತಿ ಕೂತಿದ್ವಿ. ಆ್ಯಂಡ್ ಇವಾಗ ಬ್ಯಾಂಗ್ಳೂರಿಗೆ ರೀಚ್ ಆಗಿದ್ದೀವಿ. ನಡ್ಕೊಂಡು ಮೆಟ್ರೋ ಸ್ಟೇಷನ್ ಹತ್ರ ಹೋಗ್ತಾ ಇದ್ವಿ. ಅಪ್ಪು ಅಂತೂ ಮೆಟ್ರೋದಲ್ಲಿ ಫುಲ್ ಖುಷಿ, ಏನಮ್ಮ ಇಷ್ಟು ಚೆನ್ನಾಗಿದೆ ಇಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ನಾನು ಅವನ ಖುಷೀಲಿ ನನ್ನ ಖುಷಿನೂ ನೋಡ್ತಾ ಇದ್ದೀನಿ. ಅವ್ನಿಗೆ ಹೊಡಿಲೇ ಇಲ್ಲ ನಾನು, ಸ್ವಲ್ಪ ಆ್ಯಕ್ಟಿವ್ ಆಗಲಿ, ಹೊರ್ಗಡೆ ಅವನಿಗೂ ಗೊತ್ತಾಗಲಿ ಎಲ್ಲ ಅಂದ್ಬಿಟ್ಟು ನಾನು ಜಾಸ್ತಿ ಏನೂ ರೇಗಕ್ಕೆ ಹೋಗಲಿಲ್ಲ. ಅವ್ನು ಮಾತಾಡ್ತಿದ್ರೆ ನಗ್ತಾ ಇದ್ದೆ, ಎಲ್ಲರೂ ನೋಡ್ತಾ ಇದ್ರು ಅವನನ್ನೇ. ಅವನು ತಮ್ಸಕ್ಕಿಂಗ್ ಜಾಸ್ತಿ ಮಾಡ್ತಾನೆ, ತೆಗಿ ಅಂದರೂ ತೆಗಿಯಲ್ಲ. ಅದೊಂದು ಬಿಟ್ಟರೆ ಅವನು ಇನ್ನೆಲ್ಲದರಲ್ಲೂ ಗುಡ್. ಅಲ್ಲಿ ನೋಡಿ ಇನ್ನೊಂದು ಮೆಟ್ರೋ ಬಂದಿದೆ ಅಂದ್ಕೊಂಡು ತೋರಿಸ್ತಾ ಇದ್ದ. ಆ್ಯಂಡ್ ಎತ್ಕೊಂಡೇ ನಿಂತಿದ್ದೆ ಅವನು, ಹೋಗಿ ಕುತ್ಕೊ ಅಂದರೂ ಕುತ್ಕೋತಿರ್ಲಿಲ್ಲ. ಸೀಟು ಆಮೇಲೆ ಸಿಕ್ತು ಇವನಿಗೆ ಅಂತಲೇ ಹೋಗು ಕುತ್ಕೊಳ್ಳೋ ಅಂತ ಅಂದರೆ ಅವನು ಇಲ್ಲ ನಾನು ಕುತ್ಕೊಳ್ಳಲ್ಲ, ನಾನು ನಿಂತ್ಕೋಬೇಕು ಅಂದ್ಬಿಟ್ಟು ನಿಂತ್ಕೊಂಡೇ ಇದ್ದ. ಅಮ್ಮ ಚೆನ್ನಾಗೈತೆ ಅಮ್ಮ, ಹಿಂಗೆ ನಿಂತ್ಕೋತೀನಿ ಅಮ್ಮ, ನಾನು ಇಟ್ಕೋಬೇಡ ಕಣಮ್ಮ ಅಂತ ಹೇಳ್ತಾ ಇದ್ದ. ಮತ್ತು ವಿಂಡೋಸ್ ಎಲ್ಲ ಓಪನ್ ಇರಬೇಕಿತ್ತಂತೆ ಮೆಟ್ರೋನಲ್ಲಿ. ಸರಿ ಬಿಡು, ಯಾರಿಗಾದ್ರೂ ಹೇಳ್ಬಿಟ್ಟು ಮಾಡ್ಸೋಣ ಅಂತ ನಾನು ರೇಗಿಸ್ತಾ ಇದ್ದೆ ಅವನಿಗೆ. ಆ್ಯಂಡ್ ಫುಲ್ಲು ವೀಡಿಯೋ ಆನ್ ಮಾಡಿಬಿಟ್ರಂದು ಹಾಗೆ ಹಿಂಗೆ ಅಂದ್ಕೊಂಡು ಏನೇನೋ ಹೇಳ್ತಾ ಇದ್ದ. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ, ನಿಂತಿದ್ದೀವಿ ಅಂದ್ಕೊಂಡು ಅವನೇ ಅವನ ಪಾಡಿಗೆ ಅವ್ನು ಮಾತಾಡ್ತಾ ಇದ್ದ. ಆ್ಯಂಡ್ ಮೆಟ್ರೋನಲ್ಲಿ ಮಕ್ಳಿಗೂ ಟಿಕೆಟ್ ತೊಗೋಬೇಕು ಅಂತ ನನಗೆ ಗೊತ್ತಿರಲಿಲ್ಲ. ಸೊ ನಾನು ಎತ್ಕೊಂಡು ಟಿಕೆಟ್ ಒಂದು ಹಾಕಿದ್ರೆ ಸಾಕು, ಜಸ್ಟು ಮೂವ್ ಓಪನ್ ಆಗುತ್ತೆ ಅಂದ್ಕೊಂಡೆ. ಅವ್ರು ಹೇಳಿದ್ರು 3 ಫೀಟ್ ಮೇಲಿರೋ ಮಕ್ಕಳಿಗೆ ತೊಗೊಳ್ಳೇಬೇಕು ಟಿಕೆಟ್ ಅಂತ ಹೇಳಿದ್ರು. ಅವ್ನು ಬಂದು ಅಲ್ಲಿ ಓಪನ್ ಮಾಡ್ತಾಯಿದ್ದ. ಅವನು ಗೊತ್ತಿಲ್ಲ ಅದು ಹಂಗೆ ಓಪನ್ ಆಗುತ್ತೆ ಅಂದ್ಕೊಂಡು ಓಪನ್ ಮಾಡೋಕ್ಕೆ ಬರ್ತಾಯಿದ್ದ. ಅಲ್ಲಿಂದ ನಾನು ಆಟೋ ಬುಕ್ ಮಾಡಿದೆ. ಜಸ್ಟು ಮೆಟ್ರೋ ಸ್ಟೇಷನ್ನಿಂದ ನಾನು ಹೋಗಬೇಕಾಗಿರೋ ಶೂಟ್ ಲೊಕೇಶನ್ಗೆ 2.5 ಕಿಲೋಮೀಟರ್ ಇತ್ತು. ಪಾಪು ಎತ್ಕೊಂಡಲ್ಲ ಅಷ್ಟೊಂದು ನಡೆಯೋಕ್ಕಾಗಲ್ಲ, ಜಸ್ಟ್ 10 ಮಿನಿಟ್ಸ್ ಇತ್ತು. ಆದ್ರೂ ಆಟೋ ಮಾಡಿದೆ ನಾನು. ಆರ್ಡರ್ ಮಾಡಿದ್ದೆ, ಕ್ಯಾಬ್ ಬುಕ್ ಮಾಡಿದ್ದೆ. ಅದರಲ್ಲಿ ಪಟಾರ್ ಅಂತ ಬಂತು. ಅಲ್ಲಿ ನಿಯರಲ್ಲೇ ಇರ್ತಾವಲ್ಲ ಮೆಟ್ರೋ ಸ್ಟೇಷನ್ ಅಂದರೆ. ನಾನು ಶೂಟೆಲ್ಲ ಮುಗೀತು. ನನ್ನ ಫ್ರೆಂಡ್ ಕಾಲ್ ಮಾಡಿದರು, ಮಾತಾಡ್ಕೊಂಡು ಹಂಗೆ ಓಡಾಡ್ತಾ ಇದ್ದೆ, ಏನೇನಾದರೂ ಮಿಸ್ ಮಾಡಿದ್ದೀನಿ ಆ ವಿಡಿಯೋ ಮಾಡೋದು ಅಂತ. ಆ್ಯಂಡ್ ಅಲ್ಲಿ ಹೋಗ್ತಿದ್ದಂಗೆ ಅವರು, ಮೇಡಮ್ ನಿಮಗೆ ಗೊತ್ತಲ್ಲ, ರೆಗ್ಯುಲರಾಗಿ ಹೋಗ್ತೀನಲ್ಲ, ನೋಡಿದ್ದಾರೆ ಅವರು. ಪ್ರತಿ ಒಂದು ಕಡೆ ಹಾಕ್ದಾಗಲೂ ಇದನ್ನು ಸೇಲ್ನ ನಾನು ಎಲ್ಲ ಕಡೆಯೂ ಜಾಸ್ತಿ ಅಟೆಂಡ್ ಮಾಡಿದ್ದೀನಿ, ನಿಮಗೆ ಗೊತ್ತಲ್ಲ ಮೇಡಮ್, ನೋಡಿದ್ದೀನಿ ನಿಮ್ಮನ್ನ, ಮಾಡಿ ವೀಡಿಯೋಸು ಅಂತ ಅವರು ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಜಾಸ್ತಿ ನಾವು ಹೈಲೈಟ್ ಮಾಡಬೇಕಾಗಿರೋದು ಹುಡುಗಿರ್ದೇ, ಹುಡುಗರ್ದು ಸ್ವಲ್ಪ ಹೈಲೈಟ್ ಮಾಡ್ತೀವಿ, ಜಾಸ್ತಿ ಹುಡುಗಿರ್ದೇ. ಎಲ್ಲ ತುಂಬ ಚೆನ್ನಾಗಿತ್ತು. ನನ್ನ ತಂಗಿನೂ ಹೇಳ್ತಾ ಇದ್ಲು, ಜೀನ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಅಕ್ಕ, ನಾನು ತೊಗೋತೀನಿ ಅಂದ್ಕೊಂಡು ಹಂಗೂ ತೆಗೆದಿಟ್ಲು. ಕೊನೆಗೆ ಬರುವಾಗ ನಾವು ಸ್ಯಾಂಡಲ್ಸ್ ಮಾಡಬೇಕಿತ್ತು ಅಂದ್ಬಿಟ್ಟು ಸ್ಯಾಂಡಲ್ಸ್ ಒಳಗಡೆ ಇತ್ತು, ಅಲ್ಲಿಗೆ ಹೋಗಿ ಹಾಗೆ ರಿಟರ್ನ್ ಬ್ಯಾಗ್ ಎತ್ಕೊಂಡು ಬಂದುಬಿಟ್ವಿ. ಅವಳಿಗೆ ಮರ್ತೇ ಹೋಯಿತು. ಅದಾದಮೇಲೆ ಊಟಕ್ಕೆ ಅಂದ್ಕೊಂಡೆ ನಾವು ಆಲ್ಮೋಸ್ಟ್ 1 ಕಿಲೋಮೀಟರ್ ನಡೆದ್ವಲ್ಲ, ಫುಲ್ ಟಯರ್ಡ್ ಆಗೋಗಿತ್ತು, ಮತ್ತೆ ಬಂದು ತೊಗೊಳಕ್ಕಾಗಲ್ಲ ಅಂದ್ಬಿಟ್ಟು ಸರಿ ಹೊರಟ್ಬಿಡೋಣ, ಇಲ್ಲ ಮತ್ತೆ ಟ್ರೈನ್ ಮಿಸ್ ಆಗಿಬಿಡುತ್ತೆ ನಮಗೆ. 1:50ಗೆ ಟ್ರೈನ್ ಇತ್ತು ನಮಗೆ. ಇಲ್ಲಿ ಆಲ್ರೆಡಿ 12 ಓ ಕ್ಲಾಕು. ನಾವು ಊಟ ಮಾಡಿ ಹೊರಡೋಷ್ಟ್ರಲ್ಲಿ ಇಲ್ಲಿ 12:45 ಆಯಿತು. ಆ್ಯಂಡ್ ಇನ್ನು ರೈಲ್ವೆ ಸ್ಟೇಷನ್ಗೆ ಹೋದ್ವಿ, ಟ್ರೈನ್ ಹತ್ತಿದ್ವಿ, 5 ಮಿನಿಟ್ಸ್ಗೆ ಟ್ರೈನ್ ಹೊರಡ್ತು. ನಾವೇನು ಬೆಳಗ್ಗೆನೂ ಹೀಗೆ ಮಾಡ್ಕೊಂಡ್ವಿ, ಸಂಜೆ ಮಧ್ಯಾಹ್ನನೂ ಹೀಗೆ ಮಾಡ್ಕೊಂಡ್ವಲ್ಲ ಟ್ರೈನ್ಗೆ ಅಂತ ಅಂದ್ಕೊಂಡ್ವಿ. ನಾವು ಬಿರಿಯಾನಿ ಕಾಂಬೋ ತೊಗೊಂಡ್ವಿ. ಕಾಂಬೋನಲ್ಲಿ ಚಿಲ್ಲಿ ಚಿಕನ್, ಕಬಾಬ್, ಎಗ್ಗು ಮತ್ತು ಬಿರಿಯಾನಿ ಇತ್ತು. ಅದ್ರ ಜೊತೆಗೆ ಒಂದು ಮೌಂಟೇನ್ ಡ್ಯೂ ಇತ್ತು. ಅದನ್ನಂತೂ ಅಪ್ಪು ಒಂಚೂರು ಕೊಡಲಿಲ್ಲ, ನಂದು ಕುಡ್ಕೊಂಡ, ಅವಳ ಹತ್ರನೂ ಇಸ್ಕೊಂಡು, ನಿನಗೆ ಬೇಡ ಅಂದರೆ ಕೊಟ್ಬಿಡು ನಾನೇ ತಿನ್ಕೋತೀನಿ ಅಂದ್ಕೊಂಡು ಅವಳ ಹತ್ರನೂ ಇಸ್ಕೊಂಡು ಕುಡ್ಕೊಂಡ. ಎಷ್ಟು ಜ್ಯೂಸ್ ಕುಡಿತಾನೆ ಗೊತ್ತಾ ಗೈಸ್, ಅದೆಲ್ಲ ಕುಡಿಬಾರ್ದು, ಹೆಲ್ತ್ಗೆ ಒಳ್ಳೇದಲ್ಲ. ಆದರೂ ಅವ್ನು ಕೇಳಲ್ಲ. ಆ್ಯಂಡ್ ಅವನಿಗೆ ವಾಟರ್ ಮಿಲನ್ ಅಂದರೆ ಎಲ್ಲೇ ನೋಡಿದ್ರು ಅವನಿಗೆ ಕೊಡಿಸ್ಲೇಬೇಕು, ಇಲ್ಲಾಂದರೆ ಅವ್ನು ಬಿಡೋದೇ ಇಲ್ಲ. 50 ರುಪೀಸ್ ಆ ಲೋಟದಲ್ಲಿರೋದು. ಸರಿ ಆಯಿತು ತಗೋ ಅಂತ ಕೊಟ್ಟೆ. ಅದ್ರಲ್ಲಿ ಪಪಾಯ ಬೇರೆ ಇತ್ತು. ಪಪಾಯ ನನಗೇನು ಅಷ್ಟೊಂದು ಇಷ್ಟ ಇಲ್ಲ, ನಾನು ತಿನ್ನೋಕ್ಕೂ ಹೋಗಲ್ಲ. ಅದಕ್ಕೆ ಅವಳೇ ತಿಂದಳು ಪಪಾಯನ. ಅಪ್ಪು ವಾಟರ್ ಮಿಲನ್ ಫುಲ್ ತಿಂದ. ನಾವು ಫೈನಲಿ ಮೈಸೂರಿಗೆ ರೀಚ್ ಆದ್ವಿ, ಬೇಗನೆ ರೀಚ್ ಆದ್ವಿ, 4:30ಗೆಲ್ಲ ರೀಚ್ ಆದ್ವಿ ನಾವು. ಆ್ಯಂಡ್ ಅಪ್ಪು ಅಲ್ಲಿ ನಿಂತ್ಕೊಂಡು ನಂದು ಫಸ್ಟ್ ಫೋಟೋ ತೆಗಿ ಅಂತ ಇದ್ದ. ಅಲ್ಲಿ ನೋಡಿ ಇಂಡಿಯನ್ ಫ್ಲಾಗ್ ಅಂತಲೂ ತೋರಿಸ್ತಾ ಇದ್ದ ಅವನು. ಇಲ್ಲಿ ಬಂದಾಗೆಲ್ಲ ಒಂದು ರೀಲ್ಸ್ ಮಾಡಬೇಕು ಅಂದ್ಕೊಳ್ತೀನಿ, ಬಟ್ ಅದು ಆಗೋದೇ ಇಲ್ಲ. ಈ ಕಡೆಯಿಂದ ಹೋಗುವಾಗ ಟೈಮೇ ಇರಲ್ಲ, ಆ ಕಡೆಯಿಂದ ಬರುವಾಗ ಫುಲ್ಲು ಸ್ವೆಟ್ಟಾಗಿ ಮುಖ ಎಲ್ಲ ಚೆನ್ನಾಗಿ ಕಾಣ್ತಾ ಇರಲ್ಲ. ಅಲ್ಲಿಂದ ನಾವು ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಮನೆಗೆ ಬಂದ್ವಿ. ಎಸ್ ಗೈಸ್, ನಾವು ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಬೇಕ್ರಿನಲ್ಲಿ ಇವಾಗ ಮನೆಗೆ ಬಂದ್ವಿ. 5:45 ಆಗಿದೆ. ಪ್ರಮೋದ್ ಅವ್ರಿಗೂ ಕಾಲ್ ಮಾಡಿ ಹೇಳಿದೆ ಮನೆಗೆ ಬಂದೆ ಅಂತ. ಇಷ್ಟು ಬೇಗ ಬಂದ್ಬಿಟ್ಟ ಅಂತಿದ್ರು. ಸೊ ಆರಾಮಾಗಿ ಹೋಗಿ ಆರಾಮಾಗಿ ಬಂದು ಯಾವುದೇ ರೀತಿ ಏನೂ ತೊಂದರೆ ಆಗಲಿಲ್ಲ. ಆ್ಯಂಡ್ ಅಪ್ಪು ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ದ. ಮೆಟ್ರೋನಲ್ಲಿ ಇರೋರೆಲ್ಲರನ್ನೂ ನಗಿಸ್ಬಿಟ್ಟಿದ್ದಾನೆ. ಅಷ್ಟು ಖುಷಿ ಪಟ್ಟರು ಎಲ್ಲರೂ. ಎಷ್ಟು ಆ್ಯಕ್ಟಿವ್ ಇದ್ದಾನೆ, ಎಷ್ಟೊಂದು ಮಾತಾಡ್ತಾನೆ ಅಂತ. ಕೆಲವೊಂದು ಕಡೆ ಅವ್ನು ಮಾತಾಡೋದೇ ಇಲ್ಲ. ಲಾಸ್ಟ್ ಟೈಮ್ ಹೋಟೆಲ್ ಇನಾಗ್ರೇಷನ್ಗೆ ಹೋದಾಗಲೂ ಅಷ್ಟೇ, ಕಂಪ್ಲೀಟಾಗಿ ಮಾತಾಡ್ತಾನೆ ಇರಲಿಲ್ಲ. ಅವ್ನು ಫುಲ್ ಸೈಲೆಂಟಾಗಿ ಹೋಗಿದ್ದ. ಇವತ್ತಂತೂ ಫುಲ್ ಎಂಜಾಯ್ ಮಾಡ್ದ. ಅವ್ನು ಹೇಳ್ತಾ ಇದ್ದ, ಅಮ್ಮ ನನಗೆ ಎಲ್ಲಿ ಖುಷಿ ಆಯಿತು ಬಿಡ್ತೋ ಗೊತ್ತಿಲ್ಲ, ಮೆಟ್ರೋನಲ್ಲಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ, ಆದರೆ ಅದೆಲ್ಲ ಗ್ಲಾಸ್ ಕ್ಲೋಸ್ ಆಗಬಾರ್ದಿತ್ತು, ಓಪನಲ್ಲಿರಬೇಕಿತ್ತು ಅನ್ನೋ. ಅಲ್ಲಿ ಕೊಡ್ಬಾ, ಎಂಜಾಯ್ ಮಾಡ್ದ? ಹಾಂ, ಎಷ್ಟು ಎಂಜಾಯ್ ಮಾಡ್ದೆ ಹೇಳು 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 ಬೇಗ ಹೇಳು.
ಯಾರಿಗೆ ಎಂಜಾಯ್ ಮಾಡ್ತೆ?
ತುಂಬ ಖುಷಿನಾ? ಖುಷಿ ಆಯಿತಾ? ಹಾಂ, ತುಂಬ ಎಂಜಾಯ್ ಮಾಡಿದ್ದಾನೆ. ನನಗೆ ಒಂದು ಸಲ ಆಸೆ ಇತ್ತು, ಅಪ್ಪುನ ನಾನು ಬೆಂಗಳೂರು ಕರ್ಕೊಂಡೋಗಿ ಜಸ್ಟ್ ಹಂಗೆ ಸುತ್ತಾಡ್ಸ್ಕೊಂಡು ಕರ್ಕೊಂಬರೋಣ. ನಾವು ಪ್ರಮೋಷನ್ಗೆ ಅಂತ ಹೋಗ್ತೀವಿ, ಶೂಟ್ಗೆ ಅಂತ ಹೋಗ್ತೀವಿ, ಅವಾಗ ಕರ್ಕೊಂಡು ಹೋಗೋದಲ್ಲ, ಸಪ್ರೇಟಾಗಿ ಒಂದಿನ ಕರ್ಕೊಂಡೋಗಿ ಮೆಟ್ರೋನೆಲ್ಲ ಸುತ್ತಾಡಿಸಿ ಅವನೇನಾದರೂ ಕೊಡ್ಸ್ಕೊಂಡು ಕರ್ಕೊಂಬರೋಣ ಅಂತ ಆಸೆ ಇತ್ತು. ಇವತ್ತು ಹೆಂಗಿದ್ರು ಹೋಗ್ತೀನಲ್ಲ, ಕರ್ಕೊಂಡು ಹೋಗೋಣ ಅಂದ್ಬಿಟ್ಟು ಕರ್ಕೊಂಡೋದೆ. ಅಷ್ಟು ಇಷ್ಟಪಟ್ಟ ಅವನು.
ಆಮೇಲೆ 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 ಏನು ತಗೊಳ್ಳಿಲ್ಲ, ಏನು ತಗೊಳ್ಳಿಲ್ಲ. ಆಕ್ಟರ್ಸ್ ಅವನು ಏನು ತಗೊಳ್ಳಿಲ್ಲ.
ನೋಡಿ ಗೈಸ್, ಆಟೋ ಸಾಮಾನು ಗೀಟೋ ಸಾಮಾನು ಏನೂ ತೊಗೊಡ್ಲಿಲ್ವಂತೆ. ಅದನ್ನು ಕೇಳ್ದ. ಅಂದರೆ ನಮಗೆ ಟೈಮ್ ಆಗೋಗಿತ್ತು. ಟ್ರೈನ್ಗೆ ಇದ್ದಿದ್ದೆ ನಮಗೆ 30 ಮಿನಿಟ್ಸಲ್ಲಿ ನಾವು ರೀಚ್ ಆಗಬೇಕಿತ್ತು. ಅದಕ್ಕೆ ಬೇಗ ಬೇಗ ಊಟ ಎಲ್ಲ ಮಾಡಿಕೊಂಡು ನಾವು ಆಟೋ ಬುಕ್ ಮಾಡ್ಕೊಂಡು ಹೊರಟೋದ್ವಿ. ಅದಕ್ಕೆ ಏನು ತೊಗೊಟ್ಟಿಲ್ವಲ್ಲ, ನೀನೇನು ತೊಗೊಟ್ಟಿಲ್ಲ ಅಂತ ಬೈತಾ ಇದ್ದಾನೆ. ಆದರೂ ಎಂಜಾಯ್ ಮಾಡಿದ್ನಂತೆ, ಇಷ್ಟ ಆಯ್ತಂತೆ. ನನಗೂ ಖುಷಿ ಆಯಿತು. ಅವನ ಖುಷಿ ನೋಡಿ ನಂಗೆ ಇನ್ನೂ ಖುಷಿ ಆಯಿತು. ಪ್ರಮೋದ್ ಬಂದಮೇಲೆ ಏನೇನಾಯಿತು ಅಂತ ಎಲ್ಲನೂ ಹೇಳ್ತೀನಿ. So yes guys, fresh up ಆಗಿಬಿಡ್ಬೇಕು. ಬೆಂಗ್ಳೂರಿಗೆ ಹೋಗಿ ಬಂದ್ಬಿಟ್ಟಂತೂ ಫುಲ್ ಮುಖ ಎಲ್ಲ ಮಸಿ ಮಸಿ ಥರ ಮೆತ್ಕೊಳ್ಳುತ್ತೆ ಕೈಗೇನೆ, ಮತ್ತು ಉರಿ ಉರಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಡ್ರೈವಿಂಗ್ ಸ್ಕೂಲ್ ಹತ್ರ ಹೋದ್ವಿ. ಅಪ್ಪು ಇವತ್ತು ಹತ್ತಲೇಬೇಕು, ನಮ್ಮ ಪಾಪ ಡ್ರೈವಿಂಗ್ ಮಾಡೋದು ನೋಡಲೇಬೇಕು ಅಂದ್ಕೊಂಡು ಬಂದ. ಸರಿ ಆಯಿತು ನಾವು ಹೋಗೋಣ ಇವತ್ತು ಅಂದ್ಕೊಂಡ್ರೆ ಇವತ್ತು ಕ್ಯಾನ್ಸಲ್ ಆಗಿತ್ತು. ಅವ್ನು ಬೇಜಾರೇ ಮಾಡ್ಕೊಂಡ, ಅಯ್ಯೋ ಮಿಸ್ ಆಗೋಯ್ತಲ್ಲ ಅಮ್ಮ, ನಾಳೆ ಕರ್ಕೊಬರ್ತೀಯಾ ಅಂತ ಹೇಳ್ತಿದ್ದ. ಆ್ಯಂಡ್ ವಿಡಿಯೋ ಕೂಡ ತುಂಬ ಚೆನ್ನಾಗಿ ಬರ್ತಾಯಿತ್ತು. ನಾವು ಒಂದು ರೀಲ್ಸ್ ಕೂಡ ಮಾಡಿದ್ವಿ. ಗೈಸ್, ನಾವು ಡ್ರೈವಿಂಗ್ ಕ್ಲಾಸ್ ಹತ್ರ ಹೋಗ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ವಿ. ಸೊ ಅವ್ರಿಗೆ ಸಿಕ್ಕಾಪಟ್ಟೆ ಹುಷಾರಿಲ್ಲದವರು ರೆಸ್ಟಲ್ಲಿದ್ದರು. ಪಾಪ ಇನ್ಫಾರ್ಮ್ ಮಾಡೋಕ್ಕೂ ಆಗಿಲ್ಲ, ನಿದ್ದೆ ಮಾಡ್ತಾಯಿದ್ರು. ಕಾಲ್ ಮಾಡಿ ಕೇಳಿದ್ದಕ್ಕೆ ಸಾರಿ ಸರ್ ಹುಷಾರಿರಲಿಲ್ಲ, ಇನ್ಫಾರ್ಮ್ ಮಾಡೋದು ಮರ್ತೆ ಅಂತ ಅಂದರು. ಸೊ ಓಕೆ ಪರವಾಗಿಲ್ಲ, ರಿಕವರಿ ಆಗಲಿ ಅವರು ಅಂದ್ಬಿಟ್ಟು ನಾವು ಬಂದ್ವಿ. ಇವಾಗ ನೀತುನ ಅವ್ರ ಮನೆ ಹತ್ರ ಬಿಡೋಕೆ ಹೋಗ್ತಾ ಇದ್ವಿ. ಇಲ್ಲೇ ನಿಯರಲ್ಲೇ ಇದೆಯಲ್ಲ ಅವ್ರ ಮನೆ. ಸೊ ಬಿಟ್ಬಿಟ್ಟು ಬರ್ತೀವಿ, ಬನ್ನಿ ಹೊರಡೋಣ.
ನಾವು ನೀತು ಮನೆಗೆ ಬಂದ್ವಿ. ಅಣ್ಣ ಆಲ್ರೆಡಿ ಬಿರಿಯಾನಿ ಮಾಡಿದರು. ಅಂದರೆ ಮಾಡೋಕ್ಕೆ ಅಂದ್ಬಿಟ್ಟು ಅವ್ರೇನೋ ಸಪ್ರೇಟ್ ಮಾಡಿ ಇಟ್ಕೋತಾರೆ. ನಾವು ಬಂದಮೇಲೆ ಬಿಸಿ ಬಿಸಿ ಅದನ್ನು ಬಾಯ್ಲ್ ಮಾಡಿ ಕೊಡೋಣ ಅಂದ್ಬಿಟ್ಟು ಇಟ್ಟಿದ್ದರು. ಇವಳು ಚಿಕನ್ ಫ್ರೈ ಮಾಡ್ತಾ ಇದ್ದಾಳೆ. ನಾನೇ ಮಾಡ್ತೀನಿ ಕೊಡು ಅಂದೆ. ನೀನು ಬಂದಿರೋದೇ ಅಪರೂಪ, ಬೇಡ ಅಕ್ಕ ನಾನೇ ಮಾಡ್ತೀನಿ ಅಂದ್ಬಿಟ್ಟು ಅವಳೇ ಮಾಡ್ತಾಯಿದ್ಲು. ಫಸ್ಟ್ ಟೈಮ್ ನಾನು ಅವ್ರ ಮನೆಗೆ ಹೋಗಿರೋದು, ಯಾವಾಗಲೂ ಹೋಗೇ ಇಲ್ಲ ನಾನು. ಆ್ಯಂಡ್ ಇಲ್ಲಿ ರೈಸ್ನ ಬಾಯ್ಲ್ಗೆ ಇಟ್ಟಿದ್ರು. ಅದು ಬಾಯ್ಲ್ ಆದಮೇಲೆ ಇದನ್ನು ಸಪ್ರೇಟು ಫ್ರೈ ಮಾಡಿ ಇಟ್ಕೊಂಡಿರ್ತಾರಲ್ಲ, ಅದನ್ನು ಹಾಕ್ತಾರೆ. ನಿಜವಾಗ್ಲೂ ಬಿರಿಯಾನಿ ತುಂಬ ಚೆನ್ನಾಗಿತ್ತು. ನಾನು ಅಲ್ಲಿ ತಿನ್ನುವಾಗ ನಾನು ಮಾಮೂಲಿ ಸವಿಕೊಂಡು ತಿಂತಾಯಿದ್ದೆ. ಅಣ್ಣ ಮತ್ತು ಇವಳು ಚೆನ್ನಾಗಿಲ್ಲ ಅನಿಸುತ್ತೆ, ಅವ್ರು ಹೇಳಲ್ಲ ಚೆನ್ನಾಗಿಲ್ಲ ಅನಿಸುತ್ತೆ ಅಂದ್ಕೊಂಡೆ ಹೇಳ್ತಾಯಿದ್ಲು. ಇಲ್ಲ ಚೆನ್ನಾಗಿದೆ ಅಂದೆ. ಡಿಫ್ರೆಂಟು ಟೇಸ್ಟ್ ಇತ್ತು, ಮಸಾಲೆ ತುಂಬ ಚೆನ್ನಾಗಿತ್ತು. ನಮ್ಮನೆ ಮಾಡೋದು ಜಾಸ್ತಿ ಮಸಾಲೆನೇ ಬರಲ್ಲ, ಬಟ್ ಇವ್ರು ಮಾಡಿರೋದು ಒಂಥರ ಡಿಫ್ರೆಂಟಾಗಿತ್ತು. ಉಪ್ಪಾಗಿದೆ ಅಂತ ಅಣ್ಣನೂ ಹೇಳ್ತಿದ್ರು ಆ್ಯಂಡ್ ಇವಳು ಹೇಳ್ತಾಯಿದ್ಲು. ಬಟ್ ಉಪ್ಪೇನೂ ಆಗಿರಲಿಲ್ಲ, ಅದು ಕೆಳಗಡೆ ಏನೋ ಉಪ್ಪಾಗಿತ್ತಂತೆ, ಮೇಲ್ಗಡೆ ನಮಗೆ ಬಡಿಸ್ಬಿಟ್ಟಿದ್ರಲ್ಲ ಅದೇನಷ್ಟು ಉಪ್ಪಾಗಿರಲಿಲ್ಲ. ಆಮೇಲೆ ನಮ್ಮ ಹಸ್ಬೆಂಡ್ ಲಾಸ್ಟಲ್ಲಿ ತಿಂದ್ರಲ್ಲ, ಅವಾಗ ಹೇಳಿದ್ರು ಕೆಳಗಡೆದು ಉಪ್ಪಾಗಿದೆ, ಮೇಲ್ಗಡೆದು ನಮ್ಗೆ ಉಪ್ಪಾಗಿರಲಿಲ್ಲ, ಅದಕ್ಕೆ ಅವರು ಹಾಗೆ ಹೇಳಿದ್ದಾರೆ ಅಂದ್ಕೊಂಡು ಹೇಳ್ತಾಯಿದ್ರು. ಎರಡೂ ಚೆನ್ನಾಗಿತ್ತು. ಅವಳು ಚಿಕನ್ ಮಸಾಲಾನ ಬೇರೆ ಥರ ಮಾಡ್ತಿದ್ಲಂತೆ, ಅದಕ್ಕೆ ಅವಳಿಗೆ ಮೊದಲು ಈ ಟೇಸ್ಟ್ ಬರ್ತಿರ್ಲಿಲ್ಲ, ಇವಾಗ ಚೆನ್ನಾಗಿದೆ ಅಂದ್ಕೊಂಡು ಹೇಳ್ತಾ ಇದ್ಲು. ಊಟ ಮಾಡಿಕೊಂಡು ನಾವು ಇವಾಗ ಹೊರಡಬೇಕು. ಆಲ್ರೆಡಿ 10:30 ಆಗೋಗಿತ್ತು. ಗೈಸ್, ನಾವು ಹೊರಟ್ವಿ. 10:30 ಆಗಿದೆ, ಇವಾಗ ಹೊರಡ್ತಾ ಇದ್ದೀವಿ.
ನಾನು ಹೊರ್ತಿದ್ದೀನಿ ಸರ್.
ಗೈಸ್, ಇವತ್ತು ಇರಿ ಅಂತಂದ್ರೆ ಇವತ್ತು ಇರ್ದೆ ಇಲ್ಲೇ 10 ನಿಮಿಷ ಹತ್ರ ಅಲ್ವಾ ಅನ್ಬಿಟ್ಟು ಹೋಯ್ತವ್ರು ನೋಡಿ.
ನಾನು
10 ನಿಮಿಷ ಅಲ್ಲ, 5 ನಿಮಿಷಕ್ಕೆ ಹೋಗ್ತೀವಿ. ನನಗೇನು ನಿದ್ದೆ ಸಾಕಾಗಿಲ್ಲ, ಅದಕ್ಕೆ ನಾನು ಬೆಳಗ್ಗೆ ಬೇಗನೆ ಎದ್ದೇಳಬೇಕು. ಇಲ್ಲ ಇದ್ಬಿಡು ಅವಳ ಜೊತೆ. ಹಾಯ್ ಹೀರೋ. ಗೈಸ್, ಫುಲ್ಲು ಅರ್ಧ ಲೀಟ್ರು ಜ್ಯೂಸ್ ಕುಡಿದ್ಬಿಟ್ಟು ತಗೊಳ್ಳೆ ಕುಡಿ ಅಂತ ನನಗೆ.
ಗೈಸ್, ಅಪ್ಪುದಂತೂ ಫುಲ್ಲು ಕ್ವಾಟ್ಲೆ. ಅದು ವಿಡಿಯೋ ಮಾಡ್ಬೇಕಾದ್ರೆ ಸುಮ್ಮನಾಗ್ಬಿಡ್ತಾನೆ, ಇಲ್ಲ ಅಂದ್ರೆ ಯಪ್ಪ ಕೇಳ್ಬೇಕು.
ಕೊಟ್ಲೆ ಕೊಟ್ಲೆ.
ನಾನು ಮನೆಗೆ ಬಂದಮೇಲೆ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತಲ್ಲ, ನಾನು ಶೂಟ್ ಹೋಗಿದ್ನಲ್ಲ, ಅಲ್ಲಿದ್ದು ವಿಡಿಯೋ ಎಡಿಟ್ ಮಾಡಬೇಕಿತ್ತು. ಸೊ ಇಲ್ಲಿ ಬಂದು ವಿಡಿಯೋ ಎಂಡ್ ಮಾಡೋದೇ ಮರ್ತೋದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Bye.